ನಮಸ್ಕಾರ ವೀಕ್ಷಕರೇ, ಗರುಡ ಟಿವಿ ಅಂದ್ರೆ ನಾನು ಅವತ್ತೇ ಹೇಳಿದೆ, ಒಂದು ನಂಬಿಕೆ. ಇದು ಕೇವಲ ದೊಡ್ಡ ಚಾನಲ್ ಅಂತಲ್ಲ, ದೊಡ್ಡ ನಂಬಿಕೆ ಅಂತ ಅವತ್ತ ಹೇಳಿದೆ. ನಮ್ಮ ವರದಿಗಳ ಹಿಂದೆ ನಾವು ಬೆನ್ನತ್ತೇವೆ ಅಂದ್ರೆ ಸುಮ್ಮನೆ ಏನೋ ಹೋಯ್ತು ಏನೋ ಹಾಕಿತು ಅಂತನ್ನಲ್ಲ. ಹಾಗೆ ಸಪ್ತಗಿರಿಯ ಸಪ್ತ ಸಮಸ್ಯೆಗಳು ಅಂತ ಹೇಳಿ ಒಂದು ಕಾರ್ಯಕ್ರಮನ ಮಾಡಿದ್ವಿ. ಅಂದ್ರೆ ಅದು ರಿಯಲ್ ಆಗಿ ಅಲ್ಲಿರುವ ಸಮಸ್ಯೆಗಳಿಗೆ ಅದರ ಸಮಸ್ಯೆಗಳ ಆಳಕ್ಕೆ ಇಳಿದು ನಾವು ಬಂದ್ವಿ. ಅಲ್ಲಿ ಡ್ರೈನೇಜ್ ಸಮಸ್ಯೆ ಇತ್ತು, ಹಾಗೆ ಅಲ್ಲಿ ಈಗ ಟೆಂಡರ್ ಕರೆದಿದ್ದಾರೆ, ಆ ಆ ಸಮಸ್ಯೆಯನ್ನ ಇಷ್ಟರಲ್ಲೇ ಬಗೆಹರಿಸ್ತಾ ಇದ್ದಾರೆ. ಹಾಗೆ ಅಲ್ಲಿ ಒಂದು ಗಾರ್ಡನ್ ಇತ್ತು ಅದ್ಭುತವಾದ, ಅದು ಗಾರ್ಡನ್ ನಾವು ಕಾಡು ಅನ್ನೋಷ್ಟು ಮಟ್ಟಿಗೆ ಬಂದ್ಬಿಡುತ್ತೆ. ಯಾಕಂದ್ರೆ ಆ ಕಂಟಿಗಳು ಮುಳ್ಳುಗಳು ಹಂಗೆ ಬೆಳೆದಿದ್ವು ಅಲ್ಲಿ. ಸೊ ಇವಾಗ ಏನಾಯ್ತು ಅಂತಂದ್ರೆ, ಮೊನ್ನೆ ನಮ್ಮ ಹಿಟ್ನಾಳ್ ಮೇಡಮ್ ಅವರು ಹೇಳ್ತಾ ಇದ್ರು, ಅದೆಲ್ಲ ಸರಿ ಮಾಡಿದೀವಿ ಸರ್, ಹೋಗಿ ನೋಡಿ ಅಂತ ಹೇಳಿ. ಇವತ್ತು ನಮ್ಮ ಮಂಜು ಅವರು ಅಲ್ಲಿ ರಿಯಾಲಿಟಿ ಚೆಕ್ ಅಲ್ಲಿ ಯಾವ ರೀತಿ ಆಗಿದೆ ಅನ್ನೋದಕ್ಕೆ ಹೋಗಿ ನೋಡ್ಕೊಂಡ್ ಬಂದಿದ್ದಾರೆ. ಹಾಗೆ ಅಲ್ಲಿಂದನೇ ವರದಿ ಮಾಡ್ತಾರೆ. ನಾವು ಹೇಳ್ತಾ ಇರೋದು ಫಲಶ್ರುತಿ ಅಂತ ಹೇಳ್ತೀವಿ ಇದಕ್ಕೆ. ಯಾಕಂದ್ರೆ ನಾವು ಒಂದು ಸುದ್ದಿಯ ಬೆನ್ನ ಹತ್ತಿದ ಮೇಲೆ ಅದಕ್ಕೊಂದು ತಾರ್ಕಿಕ ಅಂತ್ಯ ಕೊಡ್ತೀವಿ ಅನ್ನೋದಕ್ಕೆ ಇಲ್ಲಿದೆ ವರದಿ ನೋಡಿ.
ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಗರುಡ ಟಿವಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ತಾವು ಪ್ರತಿ ಸಾರಿನೂ ಗರುಡನ ಒಂದು ವಿಶೇಷ ವರದಿಯನ್ನ ನೋಡ್ತಾ ಇದ್ದೀರಾ, ಹಾಗೆ ಅದರ ಫಲಶ್ರುತಿನೂ ಸಹ ತಾವು ನೋಡ್ತಾ ಇದ್ದೀರಾ. ಯಾಕಂತ ಹೇಳಿದ್ರೆ ಗರುಡ ಯಾವುದೇ ಒಂದು ಕೆಲಸದಲ್ಲಿ ಕೈ ಹಾಕಿದ ಮೇಲೆ ಅದು ಸಕ್ಸಸ್ ಆಗದೇ ಇರುವಂಥದ್ದು ಈ ಗರುಡನ ಇತಿಹಾಸದಲ್ಲೇ ಇಲ್ಲ ಅಂತ ನಾನು ಹೇಳ್ತೀನಿ. ಯಾಕಂತ ಹೇಳಿದ್ರೆ ಈಗ ಧಾರವಾಡದ ಯಾಲಕ್ಷೆಟ್ಟರ್ ಕಾಲೋನಿ ಹತ್ತಿರುವಂಥ ಸಪ್ತಗಿರಿ ಏನು ಒಂದು ಉದ್ಯಾನವನ ಇತ್ತು, ಅದರ ಬಗ್ಗೆ ನಾವು ನಿಮಗೆ ವರದಿ ಮಾಡಿದ್ವಿ. ನಾವು ಆವಾಗ ವರದಿ ಮಾಡಿದಾಗ ಎಲ್ಲೆಂದರಲ್ಲಿ ಕಂಟಿಗಳು ಬೆಳೆದು ಇಲ್ಲಿ ಕುಡುಕರ ಒಂದು ಹಾವಳಿ ಒಂದು ಜಾಸ್ತಿ ಇತ್ತು. ಹಾಗೂ ಕುಡಿದು ಎಸೆದಂತಹ ಬಾಟಲ್ಗಳಾಗಿರ್ಬೋದು, ಕಸ ಕಡ್ಡಿಗಳಾಗಿರ್ಬೋದು ಮತ್ತು ಈ ಒಂದು ಸ್ಟೇಷನ್ ಎಲ್ಲನೂ ತಮಗೆ ವರದಿನ ಮಾಡಿದ್ವಿ. ಈ ವರದಿನ ನೋಡಿದಂತಹ ಏನು ಸಂಬಂಧಪಟ್ಟಂತಹ ಅಧಿಕಾರಿಗಳಿದ್ದಾರೆ, ಎಚ್ಚೆತ್ತುಕೊಂಡು ಆ ಒಂದು ಉದ್ಯಾನವನವನ್ನ ಕ್ಲೀನ್ ಮಾಡುವಂತಹ ಕೆಲಸವನ್ನ ಆರಂಭಿಸಿದ್ದಾರೆ ಅಂತ ಹೇಳಿ ನಾನು ಹೇಳ್ತೀನಿ. ಅದು ತಮಗೀಗಾಗಲೇ ಕಾಣ್ತಾ ಇದೆ. ಇಲ್ಲಿ ಏನು ಈ ಕಂಟಿ ಇದೆಯೋ, ಈ ಕಂಟಿ ಎಲ್ಲ ಫೆನ್ಸಿಂಗ್ ಹತ್ರ ಇತ್ತು. ಫೆನ್ಸಿಂಗ್ ಯಾವುದು, ಕಂಟಿ ಯಾವುದು ಅನ್ನೋ ಒಂದು ಗೊಂದಲ ಇತ್ತು. ಅಂದ್ರೆ ಅಷ್ಟ್ರ ಮಟ್ಟಿಗೆ ಒಂದು ಕನ್ಫ್ಯೂಸ್ ಆಗ್ತಾ ಇತ್ತು. ಆ ಎಲ್ಲಾ ಕಂಟಿಗಳನ್ನ ಕಡಿದು ಇಲ್ಲಿ ಹಾಕಿದ್ದಾರೆ. ಇನ್ನೇನಿದನ್ನ ಎಲ್ಲರನ್ನೂ ಟ್ರ್ಯಾಕ್ಟರ್ ಅಲ್ಲಿ ತಗೊಂಡು ಹೋಗಿ ಬೇರೆ ಕಡೆ ಒಂದು ಡಂಪ್ ಮಾಡ್ತೀವಿ ಅನ್ನುವಂಥ ಮಾತನ್ನ ಸುನೀತಾ ಹಿಟ್ನಾಳ್ ಅವರು ನಮಗೆ ಗರುಡ ವಾಹಿನಿಗೆ ಫೋನ್ ಮಾಡಿ ತಿಳಿಸಿದ್ದಾರೆ. ಅವರ ಈ ಒಂದು ಕೆಲಸಕ್ಕೆ ನಾವು ಗರುಡ ಟಿವಿಯಿಂದ ಅವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಹೇಳ್ತೀವಿ. ಯಾಕಂತ ಹೇಳಿದ್ರೆ ಇಲ್ಲಿರುವಂತಹ ನಿವಾಸಿಗಳ ಒಂದು ಅವರ ಮನಸ್ಸಿನ ಆಲಿಕೆಯನ್ನು ಅವರು ಕೇಳಿಕೊಂಡು ಅವರಿಗೆ ಯಾವ ರೀತಿಯಾಗಿ ಒಂದು ಉದ್ಯಾನವನವನ್ನು ಬೇಕು ಆ ರೀತಿಯಾಗಿ ಆ ಉದ್ಯಾನವನವನ್ನು ಕ್ಲೀನ್ ಆಗಿ ಮಾಡಿಸ್ತಾ ಇದ್ದಾರೆ. ಅವರಿಗೆ ಮತ್ತೊಂದು ಸಾರಿ ಮಗದೊಂದು ಸಾರಿ ಗರುಡ ಟಿವಿಯ ತಂಡದಿಂದ ಅವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸುನೀತಾ ಹಿಟ್ನಾಳ್ ಅವರಿಗೆ ಈ ಸಮಯದಲ್ಲಿ ನಾನು ಹೇಳ್ತೀನಿ.